ಕರಾವಳಿಯ ಪ್ರತಿಷ್ಠಿತ ಸಂಸ್ಥೆ ಯುನೈಟೆಡ್ ಟೊಯೋಟಾ ಪ್ರಸ್ತುತಪಡಿಸ್ತಾ ಇದೆ ಮೆಗಾ ಎಕ್ಸ್ಚೇಂಜ್ ಮೇಳ. ಫೆಬ್ರವರಿ 7, 8, 9ರಂದು ಉಡುಪಿಯ ನಗರಸಭೆಯ ಮುಂಭಾಗದಲ್ಲಿ ನಡೆಯಲಿದೆ. ನೀವು ನಿಮ್ಮ ಯಾವುದೇ ಕಂಪನಿಯ ಹಳೆ ಕಾರನ್ನ ಹೊಚ್ಚ ಹೊಸ ಟೊಯೋಟಾ ಕಾರುಗಳೊಂದಿಗೆ ಎಕ್ಸ್ಚೇಂಜ್ ಮಾಡಿ ಮತ್ತು ಪಡೆಯಿರಿ ಬಂಪರ್ ಎಕ್ಸ್ಚೇಂಜ್ ಬೋನಸ್. ಅಲ್ಲದೆ ಎಲ್ಲ ರೀತಿಯ ಸೆಕೆಂಡ್ ಹ್ಯಾಂಡ್ ಕಾರುಗಳನ್ನ ಅತಿ ಕಡಿಮೆ ಬೆಲೆಗೆ ಖರೀದಿಸುವ ಅವಕಾಶ.
ವಿಕ್ಟೋರಿಯಾ ಜುಬ್ಲಿ ಯೂನಿಯನ್ ಕ್ಲಬ್ ಇದರ ಆವರಣದಲ್ಲಿ 3 ದಿವಸಗಳ ಕಾಲ ಹಳೆಯ ಕಾರುಗಳ ಪ್ರದರ್ಶನ, ವಿನಿಮಯ ಹಾಗೆ ಮಾರಾಟ ಯುನೈಟೆಡ್ ಇಂದ ಇವತ್ತು ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಈ ಕಾರ್ಯಕ್ರಮ 7, 8, 9 3 ದಿನಗಳ ಕಾಲ ಇಲ್ಲಿ ನಡೀಲಿಕ್ಕಿದೆ. ಇಲ್ಲಿ ನಿಮ್ಮ ಹಳೆಯ ಕಾರುಗಳನ್ನು ನೀವು ನಮ್ಗೆ ಎಕ್ಸ್ಚೇಂಜ್ ಮಾಡುದಾದ್ರೆ ಅದನ್ನು ಮಾಡ್ಕೊಳ್ತೇವೆ. ಹಾಗೆ ನಿಮ್ಗೆ ಹಳೆ ಕಾರುಗಳನ್ನು ಕೊಟ್ಟು ಹೊಸ ಕಾರುಗಳನ್ನು ಕೂಡ ನಿಮ್ಗೆ ತಕೊಳ್ಬಹುದು. ಹಾಗೆ ಹಳೆ ಕಾರುಗಳು 20ಕ್ಕಿಂತ ಹೆಚ್ಚು ವೆರೈಟಿಯ ಬೇರೆ ಬೇರೆ ಬ್ರ್ಯಾಂಡ್ ನ ವೆಹಿಕಲ್ಗಳು ನಾವಿಲ್ಲಿ ಡಿಸ್ಪ್ಲೇ ಇಟ್ಟಿದ್ದೇವೆ ಇಲ್ಲಿ 3 ದಿನ. ಸೊ ಕಸ್ಟಮರ್ಸ್ ನಿಮ್ಗೆ ಆ ವೆಹಿಕಲ್ ಕೂಡ ಪರ್ಚೇಸ್ ಮಾಡುದಾದ್ರೂ ನಿಮ್ಗೆ ಲೋನ್ ಫೆಸಿಲಿಟಿ ಕೂಡ ನಾವಿಲ್ಲಿ ಮಾಡ್ತಿದ್ದೇವೆ. ಆನ್ ಸ್ಪಾಟ್ ಲೋನ್ ಕೂಡ ಮಾಡಿ ಕೊಡ್ತೇವೆ ನಿಮ್ಗೆ. ಹಾಗೆ ನಿಮ್ಗೆ ಆನ್ ಸ್ಪಾಟ್ ಬುಕಿಂಗ್ ಮಾಡುದಾದ್ರೂ ಗಿಫ್ಟ್ ಕೂಡ ಇಲ್ಲಿ ಕೊಡ್ತಾ ಇದ್ದೇವೆ. 3 ದಿನ ಕಾಲ ಈ ಕಾರ್ಯಕ್ರಮವನ್ನು ಇಲ್ಲಿ ಉಡುಪಿಯ ಗ್ರಾಹಕರು ಇದನ್ನು ಸದುಪಯೋಗ ಪಡಿಸಬೇಕಂತ ನಾವು ಯುನೈಟೆಡ್ ಟೊಯೋಟಾದಿಂದ ವಿನಂತಿ ಮಾಡ್ಕೊಳ್ತಿದ್ದೇವೆ. Thank you.
ಇದು ವೆಹಿಕಲ್ ಬಂದ್ಬಿಟ್ಟು BMW 5 Series, 2014 model, second owner, 1,49,000 driven ಆಗಿದೆ. ಎಲ್ಲ ಶೋರೂಮ್ ಮೇಂಟೈನ್ ವೆಹಿಕಲ್. ಇದು ಪ್ರೈಸ್ ಬಂದ್ಬಿಟ್ಟು ಇದ್ರದ್ದು 14.5 ಅಂತ ಹೇಳ್ತೇವೆ. ಮತ್ತೆ ಇಲ್ಲೇ ಬಂದು ಸ್ಪಾಟ್ ಬುಕಿಂಗ್ ಮಾಡೋದಾದ್ರೆ ಸ್ವಲ್ಪ ನೆಗೋಷಿಯಬಲ್ ಮಾಡ್ಬೋದು ಸರ್.
ಎಲ್ಲರಿಗೂ ನಮಸ್ತೆ. ಯುನೈಟೆಡ್ ಟೊಯೋಟಾ ಉಡುಪಿ ಶೋರೂಮ್ ಇಂದ ಮೆಗಾ ಆಕ್ಟಿವಿಟಿ ಕಾರ್ನಿವಲ್ ಅನ್ನು ನಾವಿಲ್ಲಿ ಹಮ್ಮಿಕೊಂಡಿದ್ದೇವೆ. ವಿಕ್ಟೋರಿಯಾ ಜೂಬ್ಲಿ ಯೂನಿಯನ್ ಕ್ಲಬ್ ಅಲ್ಲಿ ನಮ್ಮಲ್ಲಿ ಹಲವಾರು ಯೂಸ್ಡ್ ಕಾರ್ ಹಾಗೂ ಹೊಸ ವೆಹಿಕಲ್ ಪ್ರದರ್ಶನವನ್ನು ಮಾಡಲಾಗುತ್ತದೆ. ಈಗ ನಾವು ನಮ್ಮದ್ರಲ್ಲಿ ಡಿಸ್ಪ್ಲೇ ಇರುವಂತಹ ವೆಹಿಕಲ್, ಅದರದ ವೇರಿಯಂಟ್ ಹಾಗೂ ಪ್ರೈಸಿಂಗ್ ಅನ್ನು ನಾವಿಲ್ಲಿ ಹೇಳಲು ಇಚ್ಛಿಸಪಡುತ್ತೇವೆ. ಮೊದಲಿಗಾಗಿ ನಮ್ಮಲ್ಲಿ ಡಿಸ್ಪ್ಲೇ ಇರುವಂತಹ ಗ್ಲಾನ್ಸಾ ಈ ವೇರಿಯಂಟ್, ಇದನ್ನ ಪ್ರೈಸಿಂಗ್ ಅಲ್ಲಿ ಅಪ್ ಟು 7 ಲ್ಯಾಕ್ಸ್ ವರೆಗೆ ನೆಗೋಷಿಯಬಲ್ ಅಲ್ಲಿ ನಮ್ಮ ಯೂಟ್ರಸ್ಟ್ ಟೀಮ್ ಅವರು ಇಲ್ಲಿ ಡಿಸ್ಪ್ಲೇ ಅನ್ನು ಇಟ್ಟಿದ್ದಾರೆ. ಮಾರುತಿ ನೆಕ್ಸಾ ಎಸ್ ಕ್ರಾಸ್ 2018 ಮಾಡೆಲ್ ಅನ್ನು ಇಲ್ಲಿ 9.50 ಲ್ಯಾಕ್ಸ್ ವರೆಗೆ ಡಿಸ್ಪ್ಲೇ ಅನ್ನು ಇಟ್ಟಿದ್ದೇವೆ. ಇದು ಸಹ ಸ್ಲೈಟ್ ನಿಮಗೆ ನೆಗೋಷಿಯಬಲ್. ನಿಮಗೆ ಬೇಕಾದಲ್ಲಿ ವೆಹಿಕಲ್ ಅನ್ನು ಟೆಸ್ಟ್ ಡ್ರೈವ್ ಸಹ ಮಾಡಬಹುದು ಹಾಗೂ ಸರ್ಟಿಫೈಡ್ ವೆಹಿಕಲ್ಸ್ ಅನ್ನು ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದೇವೆ. ನಮ್ಮದ್ರಲ್ಲಿ ನಾನ್ ಟೊಯೋಟಾ ಬಿಟ್ಟು ಹುಂಡೈ, ಕಿಯಾ, ಅರೆನಾ, ನೆಕ್ಸಾ ವೆಹಿಕಲ್ಸ್ ಅನ್ನು ಡಿಸ್ಪ್ಲೇ ಇಟ್ಟಿದ್ದೇವೆ. ಹಾಗೂ ಹೆಚ್ಚಿನ ಮಾರಾಟದಲ್ಲಿ BMW vehicle ಅನ್ನು ಸಹ ನಾವು ಡಿಸ್ಪ್ಲೇಗೆ ಇಟ್ಟಿದ್ದೇವೆ. ನೀವು ಆದಷ್ಟು ಇಲ್ಲಿದ ಜನರು ಬಂದು ಟೆಸ್ಟ್ ಡ್ರೈವ್ ಅನ್ನು ಮಾಡಿ, ಅದರ ಡಾಕ್ಯುಮೆಂಟ್ಸ್ ಅನ್ನು ಪರಿಶೀಲಿಸಿ ವೆಹಿಕಲ್ ಅನ್ನು ಮನೆಗೆ ತಗೊಂಡು ಹೋಗಬೇಕಾಗಿ ವಿನಂತಿ. ಹಾಗೂ ಸ್ಪಾಟ್ ಬುಕಿಂಗ್ ಮಾಡೋದ್ರಲ್ಲಿ ನಿಮಗೆ ಸ್ಪಾಟ್ ಬುಕಿಂಗ್ ಆಫರ್ ಸಹ ಕೊಡಲಾಗುತ್ತದೆ. ಡಾಕ್ಯುಮೆಂಟ್ಸ್, ಸರ್ವಿಸ್ ಕಂಪ್ಲೀಟ್ಲಿ ಸರ್ಟಿಫೈಡ್ ಆಗೋದ್ರಿಂದ ಯುನೈಟೆಡ್ ಟೊಯೋಟಾ ಬೆಸ್ಟ್ ಕಂಪನಿ ನಿಮಗೆ ಯೂಟ್ರಸ್ಟ್ ವೆಹಿಕಲ್ ಅನ್ನು ಖರೀದಿ ಮಾಡೋದ್ರಲ್ಲಿ ಇಲ್ಲಿ ಹೆಲ್ಪ್ ಮಾಡಿಕೊಳ್ಳಲಾಗುತ್ತದೆ.